ನಮ್ಮ ಕಣ್ಣುಗಳಲ್ಲಿ ನೀರು ಯಾವಾಗಲೂ ಉತ್ಪಾದನೆ ಆಗ್ತಾ ಇರುತ್ತೆ, ಮತ್ತು ಒಂದು ಕಡೆ ಉತ್ಪಾದನೆ ಆದರೆ ಇನ್ನೊಂದು ಕಡೆ ನೀರು ಡ್ರೈನ್ ಆಗ್ತಾನೆ ಇರುತ್ತೆ. ಈ ನೀರಿನ ಫಂಕ್ಷನ್ ಏನಪ್ಪ ಅಂತ ಅಂದರೆ ಕಣ್ಣಿನ ನರಿಷ್ಮೆಂಟ್. ಕಣ್ಣಿಗೆ ಬೇಕಾಗುವಂಥ ನ್ಯೂಟ್ರಿಷನ್ ಎಲ್ಲ ಈ ನೀರಿನಿಂದ ಬಂದು ಕಣ್ಣನ್ನು ಪೋಷಿಸುತ್ತೆ. ಆ್ಯಂಡ್ ಯಾವಾಗ ಈ ಉತ್ಪಾದನೆಯಲ್ಲಿ ಜಾಸ್ತಿ ಆಗುತ್ತೋ ಅಥವಾ ಡ್ರೈನೇಜಲ್ಲಿ ಏನಾದರೂ ತಡ ಬರುತ್ತೋ ಕಣ್ಣಿನ ಪ್ರೆಷರ್ ಜಾಸ್ತಿ ಆಗುತ್ತೆ. ಯಾವಾಗ ಕಣ್ಣಿನ ಪ್ರೆಷರ್ ಜಾಸ್ತಿ ಆಗುತ್ತೋ ಇದರಿಂದ ನಾವು ಗ್ಲಾಕೋಮಾ ಕಾಯಿಲೆ ಆಯಿತು ಅಂತ ಹೇಳ್ಬೋದು. ಗ್ಲಾಕೋಮಾ ಕಾಯಿಲೆ ಬಂದು ಕಣ್ಣಿನ ಉತ್ಪಾದನೆಯಿಂದ ಕೂಡ ಆಗ್ಬೋದು, ಅಥವಾ ಕಣ್ಣಿನ ಡ್ರೈನೇಜ್ಗೆ ಏನಾದರೂ ತಡ ಬಂದರೂ ಕೂಡ ಗ್ಲಾಕೋಮಾ ಕಾಯಿಲೆ ಆಗ್ಬೋದು. ಗ್ಲಾಕೋಮಾ ಕಾಯಿಲೆನಲ್ಲಿ ಏನಪ್ಪ ಅಂತ ಅಂದರೆ ಕಣ್ಣಿನ ನರಭಾಗ ಈ ಪ್ರೆಷರ್ನ ಒತ್ತಡದಿಂದ ನರಗಳು ಸ್ಲೋ ಆಗಿ ಸಾಯ್ತಾ ಹೋಗ್ತವೆ. ಆ್ಯಂಡ್ ಈ ಸಾಯುವ ನರಭಾಗನ ನಾವು ಮತ್ತೆ ಏನೇ ಮಾಡಿದ್ರೂ ನಾವು ಇದನ್ನು ಇದಕ್ಕೆ ಜೀವ ತರೋದಕ್ಕಾಗೋದಿಲ್ಲ. ಸೊ ಹಾಗಾಗಿ ಗ್ಲಾಕೋಮಾ ಕಾಯಿಲೆನಲ್ಲಿ prevention is the best cure ಅಂತ ಹೇಳ್ಬೋದು. ಸೊ ನಾವು ಈ ಕಾಯಿಲೆನ ತಪ್ಪಿಸೋದ್ರಲ್ಲೇ ನಮ್ಮ ವಿಜಯವನ್ನು ಸಾಧಿಸ್ಬೋದು. ಸೊ ನಾನು ಹೇಳೋದು ಇಷ್ಟೇ, ಗ್ಲಾಕೋಮಾ ಕಾಯಿಲೆನಲ್ಲಿ ಹಲವಾರು ಇನ್ವೆಸ್ಟಿಗೇಷನ್ಸ್ ಮಾಡ್ತೀವಿ ನಾವು. ಫಸ್ಟ್ ಇನ್ವೆಸ್ಟಿಗೇಷನ್ ಬಂದು ವಿಜುವಲ್ ಫೀಲ್ಡ್ಸ್ ಅಂತ ಹೇಳ್ತೀವಿ. Visual field field loss glaucoma ಕಾಯಿಲೆನಲ್ಲಿ ಏನಾಗುತ್ತೆ ಅಂತ ಅಂದರೆ, ನಾವು ದೃಷ್ಟಿನ ಹಲವಾರು ವಿಭಾಗದಲ್ಲಿ ನಾವು ಡಿವೈಡ್ ಮಾಡ್ಕೊಬೋದು. ಸೆಂಟ್ರಲ್ ದೃಷ್ಟಿ, ನಾವು ಕಣ್ಣಿನ ನರಭಾಗ ಏನಿದೆ ಸೆಂಟ್ರಲ್ ಮೋಸ್ಟ್ ಏರಿಯಾನ ನಾವು ಮ್ಯಾಕ್ಯುಲಾ ಅಂತ ಹೇಳ್ತೀವಿ. ಸೊ ನಮ್ಮ ಶಾರ್ಪೆಸ್ಟ್ vision ಬಂದು ಸೆಂಟರ್ನಲ್ಲಿರುತ್ತೆ. ನಾವು ಕಣ್ಣನ್ನು ಒಂದು ಒಂದು ಕೈನಲ್ಲಿ ಒಂದು ಕಣ್ಣನ್ನು ಕ್ಲೋಸ್ ಮಾಡಿಕೊಂಡ್ರೆ ಇನ್ನೊಂದು ಕಣ್ಣಲ್ಲಿ ಶಾರ್ಪೆಸ್ಟ್ vision ಬಂದು ಸೆಂಟರಲ್ಲಿರುತ್ತೆ. ಆ್ಯಂಡ್ ಹೋಗ್ತಾ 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 ಸೆಂಟರಿಂದ ದೂರ ಹೋಗ್ತಾ ಹೋಗ್ತಾ ಒಂದು ಸ್ವಲ್ಪ ಮಂಜಾಗ್ತಾ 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 ಹೋಗುತ್ತೆ. ಸೊ ಗ್ಲಾಕೋಮಾ ಕಾಯಿಲೆನಲ್ಲಿ ಫಸ್ಟ್ ಹೇಳಬೇಕು ಅಂತಂದರೆ ಪೆರಿಫರಲ್ vision ಲಾಸ್, ಅಂದರೆ ಹೊರಗಡೆಯಿಂದ ಸೆಂಟರ್ವರೆಗೂ vision vision ಲಾಸ್ ಸ್ಲೋ ಆಗಿ ಫಸ್ಟು ಒಂದು ಸ್ವಲ್ಪ ಸೈಡಲ್ಲಿ ಮಂಜಾಗುತ್ತೆ, ಆಮೇಲೆ ಹೋಗ್ತಾ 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 ಸಣ್ಣ ಕಿಂಡಿನಲ್ಲಿ ನೋಡ್ದಂಗೆ ಇರುತ್ತೆ. ಅಡ್ವಾನ್ಸ್ ಸ್ಟೇಜಲ್ಲಿ ಒಂದು ಸಣ್ಣ ಕಿಂಡಿನಲ್ಲಿ ನೋಡ್ದಂಗೆ ಇರುತ್ತೆ, ಆಮೇಲೆ ಹೋಗ್ತಾ ಹೋಗ್ತಾ ಅದು ಕೂಡ ಹೊರಟೋಗುತ್ತೆ. ಸೊ ನಾವು ಈ ಫೀಲ್ಡ್ ಲಾಸ್ ಏನ ಏನಾಗ್ತಾ ಇದೆ ಅಂತ ಕಂಡುಹಿಡಿಯೋದಕ್ಕೆ ವಿಜುವಲ್ ಫೀಲ್ಡ್ಸ್ ಟೆಸ್ಟ್ ಅಂತ ಮಾಡ್ತೀವಿ. ವಿಜುವಲ್ ಫೀಲ್ಡ್ಸ್ ಟೆಸ್ಟಿಂದ ಫೀಲ್ಡ್ ಲಾಸ್ ಏನಾದರೂ ಇದೆಯಾ, ಗ್ಲಾಕೋಮಾ ಕಾಯಿಲೆ ಸ್ಟಾರ್ಟ್ ಆಗಿದೆಯಾ ಅಂತ ಕಂಡುಹಿಡ್ಕೊಳ್ಳೋದಕ್ಕೆ ಈ ವಿಜುವಲ್ ಫೀಲ್ಡ್ಸ್ ಟೆಸ್ಟ್ ತುಂಬ ಇಂಪಾರ್ಟೆಂಟ್. ಗ್ಲಾಕೋಮಾ ಬರ್ತಾ ಇದೆಯಾ ಇಲ್ವಾ ಅಂತ ತಿಳ್ಕೊಳ್ಳೋದಕ್ಕೆ ನಾವು ಒ ಸಿ ಟಿ ಅಂತ ಮಾಡ್ತೀವಿ. O C T test. O C ಟಿನಲ್ಲಿ ಹೇಳಬೇಕು ಅಂತ ಅಂದರೆ ಗ್ಯಾಂಗ್ಲಿಯಾನ್ ಸೆಲ್ ಕೌಂಟ್ ಅಂತ ಇರುತ್ತೆ. ಗ್ಯಾಂಗ್ಲಿಯಾನ್ ಸೆಲ್ ಕೌಂಟ್ ನಾವೇನಾದರೂ ಮಾಡಿದ್ರೆ ಗ್ಲಾಕೋಮಾ ಗ್ಯಾಂಗ್ಲಿಯಾನ್ ಸೆಲ್ಸ್ ಏನಾದರೂ ಲಾಸ್ ಆಗ್ತಾ ಇದೆಯಾ ಅಂತ, ಓ ಇವು ಇಂಥವ್ರಿಗೆ ಗ್ಲಾಕೋಮಾ ಬರ್ಬೋದು ಅನ್ನೋದನ್ನು ನಾವು ಕಂಡಿಡ್ಕೊತೀವಿ. ಹಾಗಾಗಿ ಹಲವಾರು ಇನ್ನೂ ಬೇರೆ ಬೇರೆ ಇನ್ವೆಸ್ಟಿಗೇಷನ್ಸ್ ಇದ್ದಾವೆ. ಕಣ್ಣಿನ ಕಣ್ಣಿನ ನರಭಾಗಗಳೆಲ್ಲ ಚೆನ್ನಾಗಿದೆಯಾ, ರೆಟಿನಲ್ ನರ್ವ್ ಫೈಬರ್ ಲೇಯರ್ ಏನಾದರೂ ಲಾಸ್ ಆಗಿದೆಯಾ ಅಂತ ಇದು ನಾವು ಒ ಸಿ ಟಿ ಟೆಸ್ಟಲ್ಲಿ ನಮಗೆ ಗೊತ್ತಾಗುತ್ತೆ. ಮತ್ತು ಇನ್ನೊಂದು ಟೆಸ್ಟ್ ಏನಪ್ಪ ಅಂತಂದರೆ, ನಾನು ಆವಾಗಲೇ ಹೇಳಿದೆ, ಕಣ್ ನೀರಿನ ಉತ್ಪಾದನೆಯಿಂದ ಪ್ರೆಷರ್ ಜಾಸ್ತಿ ಆಗ್ಬೋದು ಅಥವಾ ನೀರಿನ ಡ್ರೈನೇಜ್ ಮೂಲಕನೂ ಕಣ್ಣಿನ ಪ್ರೆಷರ್ ಜಾಸ್ತಿ ಆಗ್ಬೋದು. ಸೊ ಕಣ್ಣಲ್ಲಿ ಉತ್ಪಾದನೆ ಆಗ್ತಿರೋ ಆಗ್ತಾ ಇರುವಂಥ ನೀರಿನ ಡ್ರೈನೇಜ್ಗೆ ಏನಾದರೂ ತಡ ಬರ್ತಾ ಇದೆಯಾ ಇಲ್ವಾ ಅಂತ ಕೆಲವು ಫೋಟೋಗ್ರಫಿ ಟೆಸ್ಟ್ ಮೂಲಕನೂ ನಾವು ಕಂಡುಹಿಡಿಬೋದು. ವಿತ್ ರಿಗಾರ್ಡ್ಸ್ ಟು ಗ್ಲಾಕೋಮಾ, ಗ್ಲಾಕೋಮಾಗೆ ಸಂಬಂಧಪಟ್ಟಂತೆ ಹಲವಾರು ಟ್ರೀಟ್ಮೆಂಟ್ಗಳಿದ್ದಾವೆ. ಮುಖ್ಯವಾಗಿ ಎಲ್ಲ ಟ್ರೀಟ್ಮೆಂಟಲ್ಲೂ ನಾವು ಮುಖ್ಯವಾಗಿ ಕಣ್ಣಿನ ಪ್ರೆಷರ್ನ ಕಡಿಮೆ ಮಾಡೋದನ್ನು ನಾವು ನೋಡ್ತೀವಿ. Most important time tested gold standard treatment ಅಂತ ಅಂದರೆ ಸರ್ಜರಿ. ಅದರಲ್ಲಿ ಟ್ರೊಬ್ಯಾಕ್ಯುಲೆಕ್ಟಮಿ ಸರ್ಜರಿ ಅಂತ ಹೇಳ್ತೀವಿ. ಕಣ್ಣಿಗೆ ಡ್ರಾಪ್ಸ್ ಕೂಡ ಹಾಕಿ ಪ್ರೆಷರ್ನ ಕಡಿಮೆ ಮಾಡ್ಬೋದು. ಬಟ್ ಹೇಳಬೇಕು ಅಂತ ಅಂದರೆ ಡ್ರಾಪ್ಸ್ನ ಟ್ರೀಟ್ಮೆಂಟ್ ಅಷ್ಟೊಂದು ಒಳ್ಳೆಯದಲ್ಲ. ಯಾಕೆ ಅಂತ ಹೇಳ್ತೀನಿ. Medicines over a period of time ಏನಾಗುತ್ತೆ ಅಂತ ಅಂದರೆ ನಮ್ಮ ಬಾಡಿ ಈ ಮೆಡಿಸನ್ಗೆ ರೆಸಿಸ್ಟೆನ್ಸ್ ಬಂದ್ಬಿಡುತ್ತೆ. ಸೊ ನಾವು ಯಾವುದಾದ್ರೂ ಮೆಡಿಸನ್ ಒಂದೇ ಸಮ ಯೂಸ್ ಮಾಡ್ತಾ ಇದ್ದೀವಿ ಅಂತ ಅಂತಂದರೆ ನಮ್ಮ body over a period of time ಆ ಮೆಡಿಸನ್ಗೆ ಕೆಲಸ ಮಾಡೋದು ಕಡಿಮೆ ಮಾಡಿಬಿಡುತ್ತೆ. So over a period of period of time ನಾವು ಈ ಮೆಡಿಸನ್ಸ್ನ ಚೇಂಜ್ ಮಾಡ್ತಾನೇ ಇರಬೇಕು, ಚೇಂಜ್ ಮಾಡ್ತಾನೇ ಇರಬೇಕು. ಆ್ಯಂಡ್ ಯಾವುದೋ ಒಂದು ಪಾಯಿಂಟಲ್ಲಿ ಯಾವುದೋ ಮೆಡಿಸಿನ್ಸ್ ವರ್ಕ್ ವರ್ಕ್ ಆಗದಿರಂಗೆ ಆಗುತ್ತೆ. ಅದು ಎಲ್ಲದಕ್ಕಿಂತ ಒಳ್ಳೇದೇನಪ್ಪ ಅಂತಂದರೆ ಸರ್ಜರಿ. ಸರ್ಜರಿ ಮುಖಾಂತರ ನಾವು ಕಣ್ಣಲ್ಲಿರೋ ನೀರನ್ನ ಬೇರೆ ಕಡೆ, ಕಣ್ಣಿನ ಹೊರಗಡೆ ಬೇ ಸುಲಭವಾಗಿ ಈಚೆ ಬರೋ ಹಂಗೆ ನಾವು ಮಾಡ್ಬೋದು. ಇದನ್ನು ನಾವು ಫಿಲ್ಟ್ರೇಷನ್ ಸರ್ಜರಿ ಅಂತ ಸುಮಾರು ಹಲವಾರು ಹೆಸರುಗಳಿದ್ದಾವೆ, ಹಲವಾರು ಥರ ಸರ್ಜರಿಗಳಿದ್ದಾವೆ. ಇವಾಗ ಎಲ್ಲ ಮೈಕ್ರೋ ಇನ್ಸಿಷನ್ ಕಾಲ. ನಾವು ಏನೇ ಮಾಡಿದ್ರು ಎಲ್ಲ ಇವಾಗ ಫಸ್ಟ್ ದೊಡ್ಡ ಇನ್ಸಿಷನ್ ಮುಖಾಂತರ ನಾವು ಈ ಸರ್ಜರಿ ಮಾಡ್ತಾ ಇದ್ವಿ, ಟ್ರಬ್ಯಾಕ್ಯುಲೆಕ್ಟಮಿ ಸರ್ಜರಿ. ಟ್ರಬ್ಯಾಕ್ಯುಲೆಕ್ಟಮಿ ಸರ್ಜರಿ ತುಂಬ ಟೈಮ್ ಕನ್ಸ್ಯೂಮಿಂಗ್. ಈ ಮೈಕ್ರೋ ಸರ್ಜರೀಸ್, ಈ ಹೊಸ ಸರ್ಜರೀಸ್ ಮುಖಾಂತರ ನಾವೇನಾದರೂ ಸರ್ಜರಿ ಮಾಡಿದ್ರೆ ಐದರಿಂದ ಹತ್ತು ನಿಮಿಷದಲ್ಲಿ ಆಗೋಗುತ್ತೆ. ಮಿನಿಮಲಿ ಇನ್ವೇಸಿವ್ ಗ್ಲಾಕೋಮಾ ಸರ್ಜರಿ ಅಂತ ಹೇಳ್ತೀವಿ. ಸೊ ತುಂಬ ಕಡಿಮೆ ಟೈಮಲ್ಲಿ ನಾವು ಈ ಸರ್ಜರಿನ ನಾವು ಮಾಡ್ಬೋದು. ಕೆಲವು ಸರ್ಜರಿ ಪೊರೆ ಆಪ್ರೇಷನ್ ಮಾಡ್ತಾ ಇರಬೇಕು ಅಂದರೆ ಜಸ್ಟ್ ಒಂದು ಲೆನ್ಸ್ ಹಾಕ್ಕೊಂಡು ಟ್ರಬ್ಯಾಕ್ಯುಲರ್ ಮೆಶ್ ವರ್ಕ್ ಅಂತ ಹೇಳ್ತೀವಿ. ಡ್ರೈನೇಜ್ ಡ್ರೈನೇಜ್ ಏರಿಯಾನ ನಾವು ಅಗಲ ಮಾಡ್ಬೋದು. ಕಾಹುಕ್ ಡ್ಯುವಲ್ ಬ್ಲೇಡ್ ಅಂತ ಇದೆ. ಆಮೇಲೆ I stent ಅಂತ ಹೇಳ್ತೀವಿ. Eye stent one of the latest developments in micro incision glaucoma surgery.
ಪ್ರೈಸ್ ವೈಸ್ ರೆಗ್ಯುಲರ್ ಟ್ರಬ್ಯಾಕ್ಯುಲೆಕ್ಟಮಿ ಏನಾದರೂ ಮಾಡ್ತೀವಿ ಅಂತ ಅಂದರೆ ಅಂತ ಅಂದರೆ ನಲವತ್ತೈದು ನಿಮಿಷ ಸರ್ಜರಿ. ಪ್ರೈಸ್ ಪಾಯಿಂಟಿಗೆ ನೋಡಿದ್ರೆ ಕೆಲವು ಸೆಂಟರ್ಸ್, ನಮ್ಮ ಸೆಂಟರಲ್ಲಿ ತರ್ಟಿ ತೌಸಂಡ್ ರುಪೀಸಿಂದ ಫಿಫ್ಟಿ ತೌಸಂಡ್ ರುಪೀಸ್ವರೆಗೂ ಚಾರ್ಜ್ ಮಾಡ್ತೀವಿ. Obviously it has to be done by a very experienced senior cons consultant. When it comes to MIGS, ಅಷ್ಟೊಂದು ಸೀನಿಯಾರಿಟಿ ಅಥವಾ ಅಷ್ಟೊಂದು ಎಕ್ಸ್ಪೀರಿಯನ್ಸ್ ಏನು ಬೇಕಾಗೋದಿಲ್ಲ. ಮಿಗ್ಸ್ ಬಂದು ಫ್ರ first line of treatment. It is since it is very easy, it is accepted worldwide. And ಮಿಗ್ಸ್ನಲ್ಲಿ ಹೇಳಬೇಕು ಅಂತ ಅಂದರೆ, ಮಿಗ್ಸ್ ಪ್ರೈಸ್ ಪಾಯಿಂಟಲ್ಲಿ ಹೇಳಬೇಕು ಅಂತ ಅಂದರೆ ಟ್ರೆಡಿಷ್ನಲ್ ಸರ್ಜರಿಗಿನ್ನ ಜಾಸ್ತಿ ಇದೆ ಕಾಸ್ಟ್. ಯಾಕೆಂದರೆ ಇದರಲ್ಲಿ ಯೂಸ್ ಮಾಡುವಂಥ ಡಿಸ್ಪೋಸಬಲ್ ಐಟಮ್ಸ್ ಒಂದು ಸ್ವಲ್ಪ ಜಾಸ್ತಿ ಇರುತ್ತೆ. ಹಾಗಾಗಿ ನಮ್ಮ ಸೆಂಟರಲ್ಲಿ ಫಿಫ್ಟಿ ತೌಸಂಡಿಂದ ಒನ್ ಲ್ಯಾಕ್ ತರ್ಟಿ ತೌಸಂಡ್ ವರ್ ವರೆಗೂ ಆಗ್ಬೋದು ಈ ಮಿಗ್ಸ್ ಸರ್ಜರಿ. ನಿಮಗೆ ಕಾಹುಕ್ ಡ್ಯೂಯಲ್ ಬ್ಲೇಡಲ್ಲಿ ಮಾಡ್ತೀವಿ ಅಂತ ಅಂದರೆ ನಿಮಗೆ ಅರೌಂಡ್ ಫಿಫ್ಟಿ ತೌಸಂಡ್ ಆಗ್ಬೋದು. ನೀವು ಏನಾದರೂ I stent ಹಾಕ್ಸ್ತೀರಾ ಅಂತ ಅಂದರೆ ನಿಮಗೆ ಒನ್ ಲ್ಯಾಕ್ ತರ್ಟಿ ತೌಸಂಡ್ ಆಗ್ಬೋದು. Insurance also covers M I G S surgery. And ಈ ಎಲ್ಲ ಮೈಕ್ರೋ ಇನ್ಸಿಷನ್ glaucoma ಸರ್ಜರೀಸ್ ಕೂಡ ಇಂಟ್ರಾ ಆಕ್ಯುಲರ್, ಅಂದರೆ ಕಣ್ಣು ಒಳಗೆ ಮಾಡುವಂಥ ಸರ್ಜರಿ. ವೇರಾಸ್ ಟ್ರೆಡಿಷ್ನಲ್ ಸರ್ಜರಿ ಕಣ್ಣು ಒಳಗಿನ ಹೊರಗಿಂದ ಒಳಗೆ ಮಾಡುವಂಥ ಸರ್ಜರಿ. ಇನ್ನು ಸಿಂಪ್ಲೆಸ್ಟ್ ಬಂದು I stent. I ಸ್ಟೆಂಟಲ್ಲಿ ಪ್ರಾಬಬ್ಲಿ ಐದು ನಿಮಿಷದಲ್ಲಿ ಆಗೋಗುತ್ತೆ ಸರ್ಜರಿ. ಜಸ್ಟ್ ನಾವು ಒಂದು ಸ್ಟೆಂಟ್ ಕೊಟ್ಟಿರ್ತಾರೆ, ಜಸ್ಟ್ ಕಣ್ಣೊಳಗೆ ಒಂದು ಈ ಡ್ರೈನೇಜ್ ಈ ಈಸಿಯಾಗಿ ನೀರು ಈಚೆ ಹೋಗಲಿ ಅಂತ ಡ್ರೈನೇಜ್ಗೆ ಒಂದು ಸ್ಟೆಂಟ್ ಹಾಕ್ಬಿಡ್ತೀವಿ. ತುಂಬ ಸುಲಭವಾಗಿ ಆಗುತ್ತೆ, ಐದು ನಿಮಿಷದಲ್ಲಿ ಆಗೇ ಆಗೇ ಹೋಗುತ್ತೆ ಸರ್ಜರಿ. ಕಾಹುಕ್ ಡ್ಯೂಯಲ್ ಬ್ಲೇಡ್ ಅಂದರೆ ನಾವು ಈ ಡ್ರೈನೇಜ್ನ ನಾವು ಓಪನ್ ಮಾಡುವಂಗೆ. ನಾವು ಇವಾಗ ಸಪೋಸ್ ಒಂದು ಉದಾಹರಣೆ ಕೊಡಬೇಕು ಅಂತಂದರೆ, ನಿಮ್ಮ ಬಾತ್ರೂಮ್ನಲ್ಲಿ ಬಾತ್ರೂಮ್ ಡ್ರೈನೇಜ್ ಕ್ಯಾಪ್ ಒಂದಿರುತ್ತೆ, ಆ ಕ್ಯಾಪ್ನ ನಾವು ತೆಗೆದಂಗೆ ಓಪನ್ ಮಾಡೋದ್ರಿಂದ ಜಾಸ್ತಿ ನೀರು ಬೇಗ ಹೊರಗಡೆ ಹೋಗುತ್ತೆ. ಅದೇ ರೀತಿ ನಾವು ಕಾಹುಕ್ ಡ್ಯೂಯಲ್ ಬ್ಲೇಡಲ್ಲಿ ಕಣ್ಣಿನ ಡ್ರೈನೇಜ್ ಚಾನಲ್ಸ್ನ ನಾವು ಅಗಲ ಮಾಡ್ತೀವಿ. ಟ್ರೆಡಿಷ್ನಲ್ ಟ್ರಬ್ಯಾಕ್ಯುಲೆಕ್ಟಮಿ ಸರ್ಜರಿನಲ್ಲಿ ನಾವು ಡ್ರೈನೇಜ್ನ ಓಪನ್ ಮಾಡ್ತೀವಿ, ಬಟ್ ನಾವು ಕಣ್ಣಿನ ಹೊರಗಿಂದ ಸ್ಟಾರ್ಟ್ ಮಾಡಿ ಒಳಗವರೆಗೂ ಹೋಗ್ತೀವಿ. ಸೊ ಇದು ಒಂದು ಸ್ವಲ್ಪ ಹೇಳಬೇಕು ಅಂದರೆ ತುಂಬ ಟೈಮ್ ಕನ್ಸ್ಯೂಮಿಂಗ್ ಸರ್ಜರಿ. ಈ ಟೈಮ್ ಕನ್ಸಂಪ್ಷನ್ ಈ ಹೊಸ ಹೊಸ ಸರ್ಜರೀಸಲ್ಲಿ ತುಂಬ ಕಡಿಮೆ ಆಗ್ತಾ ಹೋಗುತ್ತೆ.
ಈ ವಿಡಿಯೋ ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೂ ತುಂಬ ಧನ್ಯವಾದಗಳು. ಬೇರೆ ಏನೇ ಮಾಹಿತಿ ಬೇಕಿದ್ರೂ ಈ ನಂಬರ್ಸ್ಗೆ ನೀವು ಕಾಲ್ ಮಾಡ್ಬೋದು. Thank you.